ನಮಸ್ಕಾರ ರೈತ ಬಾಂಧವರೇ, ಗುಡ್ ಮೈಂಡ್ಸ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಶ್ವೇತಾ ಕಲಕಣಿ. ಮುಂಗಾರಿನ ಸಂದರ್ಭದಲ್ಲಿ ಯಾವೆಲ್ಲ ಬೆಳೆಗಳನ್ನ ಬೆಳಿಬೇಕು ಅಂತ ಹೇಳಿ ಯೋಚನೆ ಮಾಡ್ತಿದ್ರ? ಹಾಗಾದ್ರೆ ಇಲ್ಲಿ ಕೇಳಿ, ನೀವು ತೊಗರಿ, ಉದ್ದು ಮತ್ತೆ ಮಸೂರ್ ಹಾಗೆ ಮೆಕ್ಕೆಜೋಳವನ್ನ ನೀವು ಬೆಳೆಯಲು ಆಯ್ಕೆ ಮಾಡ್ಕೊಂಡಿದ್ದಲ್ಲಿ ಮಾರುಕಟ್ಟೆಯಲ್ಲೂ ಲಾಭ, ಹಾಗೆ ನಿಮ್ಮ ಕೃಷಿ ಭೂಮಿಗೂ ಕೂಡ ಲಾಭ, ಹಾಗೆ ನಿಮ್ಮ ಜೇಬಿಗೂ ಕೂಡ ಲಾಭ. ಯಾಕೆ ಅಂತಂದ್ರೆ ಒಂದ್ ವೇಳೆ ಈ ಬೆಳೆಗಳನ್ನ ಬೆಳೆದಾಗ ಯಾರು ಕೊಂಡ್ಕೊಳ್ಳಿಲ್ಲ ಅಂತ ಹೇಳಿ ಯೋಚನೆ ಮಾಡೋ ಅಗತ್ಯತೆನೇ ಇಲ್ಲ. ಸರ್ಕಾರ ನಾವು ಕೊಂಡುಕೊಳ್ತೀವಿ, ನೀವು ಬೆಳೆಯಿರಿ ಅಂತ ಹೇಳಿ ಮುಂದೆ ಬಂದಿದೆ. ಸೊ ಹಾಗಾದ್ರೆ ಕಳೆದ ಬಾರಿ ಬಜೆಟ್ ನಲ್ಲಿ ಘೋಷಿಸಿರುವಂತೆ ಉತ್ತೇಜನಕ್ಕಾಗಿ ಮತ್ತೆ ಬೆಂಬಲ ಬೆಲೆಯನ್ನ ಘೋಷಿಸಿರುವಂತಹ ಕೇಂದ್ರ ಸರ್ಕಾರ ಹಾಗೆ ರಾಜ್ಯ ಸರ್ಕಾರ ಇಲ್ಲಿವರೆಗೂ ತೊಗರಿ ಮತ್ತು ಉದ್ದು ಹಾಗೆ ಈ ಮಸೂರ್ ಮತ್ತೆ ಮೆಕ್ಕೆಜೋಳ ಈ ಎಲ್ಲಾ ಬೆಳೆಗಳನ್ನ ಎಷ್ಟರ ಮಟ್ಟಿಗೆ ಖರೀದಿಯನ್ನ ಮಾಡಿದೆ, ಯಾವೆಲ್ಲ ರೈತರಿಂದ ಖರೀದಿಯನ್ನ ಮಾಡಿದೆ, ಸೊ ಇದೆಲ್ಲದರ ಕುರಿತಾದ ಕಂಪ್ಲೀಟ್ ಮಾಹಿತಿಯನ್ನ ಕೊಡುವ ಒಂದು ಪ್ರಯತ್ನವನ್ನ ನಾನ್ ಮಾಡ್ತೀನಿ. ಹಾಗೆ ಈಗ ಸದ್ಯಕ್ಕೆ ಈ ತೊಗರಿ, ಉದ್ದು ಮತ್ತೆ ಈ ಮಸೂರ್ಗೆ ಬೆಂಬಲ ಬೆಲೆಯನ್ನ ಘೋಷಣೆ ಮಾಡಿದ್ದಾರೆ ಅಂತ ಹೇಳಿದ್ನಲ್ಲ, ಎಷ್ಟಿದೆ ಬೆಲೆ? ಅದರ ಜೊತೆಗೆ ಈಗ ಏಕ ಬೆಳೆಯಾಗಿರುವಂತಹ ಮೆಕ್ಕೆಜೋಳಕ್ಕೂ ಮತ್ತೆ ಈ ದ್ವಿದಳ ಧಾನ್ಯವಾಗಿರುವಂತಹ ಈ ತೊಗರಿ, ಉದ್ದು, ಮಸೂರ್, ಸೊ ಈ ಎರಡು ತದ್ವಿರುದ್ಧವಾದಂತಹ ಬೆಳೆಗಳಿದೆ ಅಲ್ಲ, ಸೊ ಈ ಎರಡೂ ಬೆಳೆಗಳನ್ನ ಬೆಳೆದ್ರೆ ಸರ್ಕಾರ ನಾವು ಕೊಂಡುಕೊಳ್ತೀವಿ ಅಂತ ಹೇಳ್ತಿದ್ದಾರೆ, ಬೆಂಬಲ ಬೆಲೆಯನ್ನು ಕೂಡ ಘೋಷಣೆ ಮಾಡ್ತಿದ್ದಾರೆ. ಆದ್ರೆ ಮಣ್ಣಿನ ಫಲವತ್ತತೆಯನ್ನು ಕೂಡ ನೋಡ್ಕೊಳ್ಬೇಕಲ್ವಾ? ಸೊ ಯಾವ ರೀತಿಯಾಗಿ ಯಾವ ಯೋಜನೆಯ ಮೂಲಕ ಈ ಎರಡು ಬೆಳೆಗಳನ್ನ ನಾವು ಬೆಳೆದು ಸಕ್ಸಸ್ ಆಗ್ಬೇಕು? ಬನ್ನಿ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಮಾಹಿತಿಯನ್ನ ನೋಡ್ತಾ ಹೋಗೋಣ. ಎಸ್ ವೀಕ್ಷಕರೇ, ನೋಡಿ, ಕಳೆದ ಒಂದು ಬಜೆಟ್ ನಲ್ಲಿ ಕೇಂದ್ರ ಸರ್ಕಾರ ಮತ್ತೆ ರಾಜ್ಯ ಸರ್ಕಾರ ತಮ್ಮ ತಮ್ಮ ಬಜೆಟ್ ನಲ್ಲಿ ಏನಂತ ಘೋಷಣೆ ಮಾಡಿದ್ರು ಅಂತಂದ್ರೆ, ದ್ವಿದಳ ಧಾನ್ಯಗಳ ಬೇಡಿಕೆ ಹೆಚ್ಚಾಗ್ತಿದೆ, ಅಗತ್ಯತೆ ಅನಿವಾರ್ಯತೆ ಎರಡೂ ಕೂಡ ಇದೆ. ಯಾಕೆ ಅಂತಂದ್ರೆ ಈಗ ಸದ್ಯಕ್ಕೆ ನಮ್ಮ ಭಾರತ ದೇಶದಲ್ಲಿ ಈ ದ್ವಿದಳ ಧಾನ್ಯಗಳ ದಾಸ್ತಾನು ಕಡಿಮೆ ಆಗ್ತಾ ಇದೆ, ಕ್ಷೀಣಿಸ್ತಾ ಇದೆ. ನಾವು ಬೇರೊಂದು ದೇಶದಿಂದ ಹೊತ್ತು ತರುವ ಪರಿಸ್ಥಿತಿ ನಿರ್ಮಾಣ ಆಗ್ತಿದೆ. ಅಂತಂದ್ರೆ ಆಮದು ಮಾಡ್ಕೊಳ್ತಾ ಇದ್ದೀವಿ, ನಾವೇನ್ ರಫ್ತು ಮಾಡ್ತಾ ಇಲ್ಲ. ಸೊ ಹೀಗಾಗಿ ನೋಡಿ, ನಾವು ಇನ್ನೊಬ್ಬರಿಗೆ ದುಡ್ಡು ಕೊಡ್ತೀವಿ, ಬೇರೆ ದೇಶಕ್ಕೆ ಹೋಗಿ ನಾವು ದುಡ್ಡು ಹಂಚುತ್ತಾ ಇದ್ದೀವಲ್ವಾ ಈ ಆಮದು ರೂಪದಲ್ಲಿ. ಸೊ ಅದೇ ಹಣವನ್ನ ನಮ್ ರೈತರು ಕೊಟ್ರೆ ನಮ್ ರೈತರು ಬೆಳೆದು ಅವರು ಕೂಡ ಸುಖವಾಗಿರ್ತಾರೆ. ಹಾಗೆ ನಮ್ಮ ದೇಶದಲ್ಲಿ ಈ ದ್ವಿದಳ ಧಾನ್ಯಗಳ ದಾಸ್ತಾನು ಹೆಚ್ಚಾಗುತ್ತೆ, ಜನಸಾಮಾನ್ಯರಿಗೆ ದ್ವಿದಳ ಧಾನ್ಯಗಳು ಏಕಕಾಲಕ್ಕೆ ಆರಾಮಾಗಿ ಸಲೀಸಾಗಿ ಸಿಗುತ್ತೆ, ಆರೋಗ್ಯವಾಗಿರ್ತಾರೆ. ಯಾಕಂತಂದ್ರೆ ನಿಮ್ಗೆ ಗೊತ್ತು, ದ್ವಿದಳ ಧಾನ್ಯದಲ್ಲಿ ಆರೋಗ್ಯಕರ ಗುಣಗಳು ಹೆಚ್ಚಾಗಿ ಇರುತ್ತೆ. ಅದರ ಜೊತೆಗೆ ಇವತ್ತು ನಾವು ಎಣ್ಣೆ ಪದಾರ್ಥವನ್ನು ಕೂಡ ಹೆಚ್ಚಾಗಿ ಬಳಕೆ ಮಾಡ್ತಿದೀವಿ. ಆದ್ರೆ ಪರಿಸ್ಥಿತಿ ಏನು ಅಂತಂದ್ರೆ ಬೇರೊಂದು ದೇಶದಿಂದಲೇ ನಾವು ಈ ಅಡಿಗೆ ಎಣ್ಣೆಯನ್ನು ಕೂಡ ನಾವು ಆಮದು ಮಾಡ್ಕೊಳ್ತಿದೀವಿ. ಯಾಕಂತಂದ್ರೆ ಎಣ್ಣೆ ಕಾಳುಗಳ ಒಂದು ಕೊರತೆಯಿಂದಾಗಿ ನಮ್ಮ ರೈತರು ಹೆಚ್ಚಾಗಿ ಈ ಎಣ್ಣೆ ಕಾಳುಗಳನ್ನ, ಈ ಶೇಂಗಾ, ಕಡಲೆ ಮತ್ತೆ ಇತರೆ ಎಣ್ಣೆ ಕಾಳುಗಳನ್ನ ಬೆಳಿಲಿಕ್ಕೆ ಮುಂದಾಗ್ತಿಲ್ಲ. ಯಾಕಂತಂದ್ರೆ ಸರ್ಕಾರ ಬೆಂಬಲ ಬೆಲೆ ಘೋಷಣೆ ಮಾಡದೇ ಇರೋ ಕಾರಣಕ್ಕಾಗಿ ನಮ್ಮ ಬೆಳೆಯನ್ನ ಯಾರು ಕೊಂಡ್ಕೊಳ್ತಾರೆ ಸ್ವಾಮಿ? ಹಾಗಾಗಿ ನಾವು ವಾಣಿಜ್ಯ ಬೆಳೆಗಳನ್ನ ಬೆಳಿತೀವಿ ಅಂತ ಹೇಳಿ ರೈತರು ಮುಂದಾಗ್ತಿದ್ದಾರೆ. ಸೊ ಹೀಗಾಗಿ ಬೇರೆಯವ್ರು ಕೊಡೋದನ್ನ ನಿಲ್ಲಿಸಿ ನಮ್ಮ ದೇಶದ ನಮ್ಮ ನೆಲದ ರೈತರಿಗೆ ನಾವು ಆ ಹಣವನ್ನ ಕೊಟ್ಟು ನಮ್ಮ ದೇಶದಲ್ಲೇ ದಾಸ್ತಾನನ್ನ ಹೆಚ್ಚು ಮಾಡೋಣ ಅಂತ ಹೇಳಿ ದ್ವಿದಳ ಧಾನ್ಯಗಳ ಮೇಲೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಫೋಕಸ್ ಮಾಡಿದೆ. ಸೊ ಹೀಗಾಗಿ ನಮ್ಮ ದೇಶದಲ್ಲೇ ಅಡುಗೆ ಎಣ್ಣೆ ತಯಾರಾಗ್ಲಿ, ಹಾಗೆ ನಮ್ಮ ದೇಶದಲ್ಲೇ ಹೆಚ್ಚು ಹೆಚ್ಚು ಈ ದ್ವಿದಳ ಧಾನ್ಯದ ದಾಸ್ತಾನು ಹೆಚ್ಚಾಗ್ಲಿ, ಬೇರೊಂದು ದೇಶಕ್ಕೆ ನಾವೇ ರಫ್ತು ಮಾಡುವಂತ ಆ ಒಂದು ಪರಿಸ್ಥಿತಿಯನ್ನ ನಿರ್ಮಾಣ ಮಾಡ್ಕೊಳ್ಳೋಣ ಅಂತ ಹೇಳಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಜಂಟಿಯಾಗಿ ನಿಂತ್ಕೊಂಡಿದೆ. ಕಳೆದ ಬಾರಿ ನಡೆದಿರುವಂತಹ ಕೇಂದ್ರ ಬಜೆಟ್ ನಲ್ಲಿ ಈ ಒಂದು ಕ್ವಿಂಟಲ್ ದ್ವಿದಳ ಧಾನ್ಯಗಳನ್ನ ಮಾರಾಟ ಮಾಡಿದ್ರೆ, ಅಂತಂದ್ರೆ ಕೇಂದ್ರ ಸರ್ಕಾರ ಖರೀದಿಯನ್ನ ಮಾಡಿದ್ರೆ ಎಷ್ಟು ಹಣ ಕೊಡ್ತಾರೆ ಬೆಂಬಲ ಬೆಲೆ ಅಂತ ಕೇಳಿದ್ರೆ ಏಳು ಸಾವಿರದ ಏಳ್ನೂರ ಐವತ್ತು ರೂಪಾಯಿ ಕೊಡ್ತಾರಂತೆ. ಸೊ ಇಲ್ಲಿ ನಮ್ಮ ರಾಜ್ಯ ಸರ್ಕಾರ ತಮ್ಮ ಒಂದು ಬಜೆಟ್ ನಲ್ಲೂ ಸಹಿತ ಅವರು ಕೂಡ ಒಂದು ಬೆಂಬಲ ಬೆಲೆಯನ್ನ ಘೋಷಣೆ ಮಾಡಿದ್ರು. ಅಂತಂದ್ರೆ ಈಗ ಏಳು ಸಾವಿರದ ಏಳ್ನೂರ ಐವತ್ತು ರೂಪಾಯಿ ಏನಿದೆಯಲ್ಲ ಅದಕ್ಕೆ ನಾನ್ನೂರ ಐವತ್ತು ರೂಪಾಯಿ ಜೋಡಿಸಿ ಒಟ್ಟಾರೆ ಎಂಟು ಸಾವಿರ ರೂಪಾಯಿಗೆ ಒಂದು ಕ್ವಿಂಟಲ್ ದ್ವಿದಳ ಧಾನ್ಯಗಳನ್ನ ನಾವು ಪಡಿತೀವಿ ಅಂತ ಹೇಳಿ ರಾಜ್ಯ ಸರ್ಕಾರ ಮುಂದಾಗಿದೆ. ಕಾರಣ ಇಷ್ಟೇ, ನಮ್ಮ ಭಾರತಕ್ಕೆ ನಮ್ಮ ರಾಜ್ಯದಿಂದಲೇ ಹೆಚ್ಚಾಗಿ ಈ ದ್ವಿದಳ ಧಾನ್ಯಗಳ ದಾಸ್ತಾನು ಹೆಚ್ಚಾಗ್ಲಿ, ನಮ್ಮ ರೈತರಿಂದಲೇ ಹೆಚ್ಚಾಗಿ ಸಿಗಲಿ. ಯಾಕಂತಂದ್ರೆ ನೀವು ಕರ್ನಾಟಕದಲ್ಲಿ ನೀವು ನೋಡಿರೋ ಹಾಗೆ ಈ ಕಲಬುರಗಿ, ಬೀದರ್ ಮತ್ತೆ ಇತರೆ ಉತ್ತರ ಕರ್ನಾಟಕದ ಭಾಗಗಳಲ್ಲಾಗಿರ್ಬೋದು, ಮತ್ತೆ ಒಂದಿಷ್ಟು ನಮ್ಮ ಈ ಮೈಸೂರು ಭಾಗದಲ್ಲೂ ಆಗಿರ್ಬೋದು ದ್ವಿದಳ ಧಾನ್ಯಗಳನ್ನ ಹೆಚ್ಚಾಗಿ ಬೆಳೀತಾರೆ. ಯಾಕಂತಂದ್ರೆ ಈ ಒಂದು ಜಾಗ ನಮ್ಮ ಕರ್ನಾಟಕದ ನೆಲ ಹೇಗಿದೆ ಅಂತಂದ್ರೆ ದ್ವಿದಳ ಧಾನ್ಯಗಳನ್ನ ಬೆಳಿಲಿಕ್ಕೆ ಹೆಚ್ಚಾಗಿ ಸಪೋರ್ಟ್ ಮಾಡುತ್ತೆ. ಸೊ ಹೀಗಾಗಿ ನಾವು ಕರ್ನಾಟಕದಿಂದಲೇ ಹೆಚ್ಚಾಗಿ ಕೊಡೋಣ ಅಂತ ಹೇಳಿ ರಾಜ್ಯದ ಸಿಎಂ ಸಿದ್ದರಾಮಯ್ಯ ಅವರು ಈ ನಿರ್ಧಾರವನ್ನ ಮಾಡಿದ್ರು. ಸೊ ಹೀಗಾಗಿ ಒಂದು ಕ್ವಿಂಟಾಲ್ ಈ ದ್ವಿದಳ ಧಾನ್ಯಗಳನ್ನ ರೈತರಿಂದ ಪಡಿಬೇಕು ಅಂತಂದ್ರೆ ಎಂಟು ಸಾವಿರ ರೂಪಾಯಿ ನಮ್ಮ ಕರ್ನಾಟಕದಲ್ಲಿ ಕೊಡಲಾಗುತ್ತೆ ರಾಜ್ಯ ಸರ್ಕಾರ. ಸೊ ಇದು ದ್ವಿದಳ ಧಾನ್ಯಗಳಿಗೆ ರಾಜ್ಯ ಕೇಂದ್ರದಿಂದ ಎಷ್ಟು ಬೇಡಿಕೆ ಇದೆ ಮತ್ತೆ ಅವರು ಎಷ್ಟು ಬೆಂಬಲಿಸ್ತಾ ಇದ್ದಾರೆ ಅಂತ ಹೇಳಿ.
ಇನ್ನು ಈ ಆತ್ಮನಿರ್ಭರ ಮಿಷನ್ ಯೋಜನೆ ಅಡಿ ಈ ಬೇಳೆಕಾಳುಗಳನ್ನ ಇಲ್ಲಿವರೆಗೂ ಕೇಂದ್ರ ಸರ್ಕಾರ ಎಷ್ಟರ ಮಟ್ಟಿಗೆ ಖರೀದಿಯನ್ನ ಮಾಡಿದೆ ಅನ್ನೋದನ್ನ ನಾವು ನೋಡಿದ್ರೆ, ಅದರಲ್ಲೇ ಬೇಳೆಕಾಳುಗಳ ಲೆಕ್ಕವನ್ನ ನೋಡಿದ್ರೆ ಮೂರು ಪಾಯಿಂಟ್ ನಾಲ್ಕು ಸೊನ್ನೆ ಲಕ್ಷ ಟನ್ ತೊಗರಿಯನ್ನ ಖರೀದಿಯನ್ನ ಮಾಡಿದೆ ಅನ್ನೋ ವಿಚಾರ ಗೊತ್ತಾಗ್ತಾ ಇದೆ.
ಸೊ ಈಗ ನೀವು ಯೋಚನೆ ಮಾಡ್ಬೇಕಾಗತ್ತೆ, ಬರುವಂತ ಈ ಮುಂಗಾರಿನ ಸಂದರ್ಭದಲ್ಲಿ ನೀವು ಈ ದ್ವಿದಳ ಧಾನ್ಯಗಳನ್ನ ನೀವು ಬೆಳಿಬೇಕೋ ಬೇಡವೋ, ಬಿತ್ತನೆ ಮಾಡಬೇಕೋ ಬೇಡವೋ ಅನ್ನೋದನ್ನ ನೀವು ಯೋಚನೆ ಮಾಡ್ಬೇಕಾಗತ್ತೆ. ಇನ್ನೊಂದು ಕಡೆಗೆ ethanol ತಯಾರಿಕೆಗೆ ಅತಿ ಹೆಚ್ಚು ಬೇಡಿಕೆಯಲ್ಲಿರುವಂತಹ ಬೆಳೆ ಯಾವುದು ಅಂತ ಅಂದ್ರೆ ಅದುವೇ ಮೆಕ್ಕೆಜೋಳ. ಭಾರತ ದೇಶದಲ್ಲಿ ಸದ್ಯಕ್ಕೆ ಬಹು ಬೇಡಿಕೆಯಲ್ಲಿರುವಂತಹ ಬೆಳೆ ಕೂಡ ಇದೇ ಆಗಿದೆ. ಯಾಕೆ ಈ ಮಾತು ಅಂತ ಅಂದ್ರೆ ನೋಡಿ, ಇತ್ತೀಚಿನ ಸಂದರ್ಭಗಳಲ್ಲಿ ಅತಿ ಹೆಚ್ಚಾಗಿ ಸಾರ್ವಜನಿಕರು ವಾಹನಗಳನ್ನ ಬಳಕೆಯನ್ನ ಮಾಡ್ತಿದ್ದಾರೆ. ವಾಹನಗಳು, ಹೊಸ ಹೊಸ ವಾಹನಗಳು ಈಗ ಬೀದಿಗಿಳಿತಾ ಇದೆ. ಸೊ ಈ ಸಂದರ್ಭದಲ್ಲಿ ಅತಿ ಹೆಚ್ಚಾಗಿ ಹೊಗೆಯನ್ನ ಸೂಸುವಂತಹ ಈ ಪೆಟ್ರೋಲ್ ಆಗಿರ್ಬೋದು ಮತ್ತೆ ಈ ಡೀಸೆಲ್ಗಳ ಬಳಕೆ ಕೂಡ ಹೆಚ್ಚಾಗ್ತಾ ಇದೆ. ಸೊ ಈ ಸಂದರ್ಭದಲ್ಲಿ ವಾಯು ಮಾಲಿನ್ಯ ಹೆಚ್ಚಾಗುತ್ತೆ. ಸೊ ಇದನ್ನ ತಡೆಗಟ್ಟಬೇಕು ಮತ್ತೆ ವಾಯು ಮಾಲಿನ್ಯವನ್ನ ನಿಯಂತ್ರಣಕ್ಕೆ ತೆಗೆದುಕೊಂಡು ಬರ್ಬೇಕು ಅಂತ ಅಂದ್ರೆ ನೈಸರ್ಗಿಕವಾದಂತಹ ಇಂಧನಗಳ ಬಳಕೆ ಕೂಡ ಅತಿ ಹೆಚ್ಚು ಪ್ರಾಮುಖ್ಯತೆಯನ್ನ ವಹಿಸುತ್ತೆ. ಸೊ ಹೀಗಾಗಿ ಕೇಂದ್ರ ಸರ್ಕಾರ ಪರ್ಯಾಯ ಮಾರ್ಗವನ್ನ ಕಂಡುಕೊಳ್ಳಲು ಈ ನೈಸರ್ಗಿಕವಾಗಿ ತಯಾರಾಗುವಂತಹ ethanol ಅನ್ನ ಈ ಪೆಟ್ರೋಲ್ ಮತ್ತು ಡೀಸೆಲ್ ನಲ್ಲಿ ಶೇಕಡ ಇಪ್ಪತ್ತರಷ್ಟು ಮಿಶ್ರಣ ಮಾಡಿ ಈ ಇಂಧನಗಳ ಬಳಕೆಯನ್ನ ಮಾಡಿದ್ರೆ ವಾಯು ಮಾಲಿನ್ಯ ಕಡಿಮೆ ಆಗುತ್ತೆ. ಅದರ ಜೊತೆಗೆ ಈಗ ಬೇರೆ ಬೇರೆ ದೇಶಗಳಿಂದ ಈ ಡೀಸೆಲ್ ಮತ್ತು ಪೆಟ್ರೋಲ್ ಅನ್ನ ಆಮದು ಮಾಡ್ಕೊಳ್ತಿದಾರಲ್ಲ, ಸೊ ಆ ಹೊರೆಯು ಕೂಡ ತಗ್ಗುತ್ತೆ. ಅಂತಂದ್ರೆ ಶೇಕಡ ಇಪ್ಪತ್ತರಷ್ಟು ethanol ನಮ್ಮ ದೇಶದಲ್ಲೇ ತಯಾರಾಗಿರುವಂತ ಈ ಇಂಧನವು ಕೂಡ ಬಳಕೆ ಆಗ್ತಿರುತ್ತಲ್ಲ, ಸೊ ಹೊರೆ ತಗ್ಗುತ್ತೆ ಅನ್ನೋ ಒಂದು ಕಾರಣಕ್ಕಾಗಿ ಈಗ ಮೆಕ್ಕೆಜೋಳದ ಮೂಲಕ ಈ ethanol ತಯಾರಿಯನ್ನ ಮಾಡ್ಲಿಕ್ಕೆ ಮುಂದಾಗ್ತಾ ಇದೆ. ಸೊ ಈ ಹಿಂದೆಯೂ ಕೂಡ ಈ ethanol ತಯಾರಿ ಆಗ್ತಾ ಇತ್ತು, ಆದ್ರೆ ಮೆಕ್ಕೆಜೋಳದಿಂದಲ್ಲ, ಅಕ್ಕಿ ಮತ್ತೆ ಕಬ್ಬು ಬೆಳೆಯಿಂದ ಈ ethanol ತಯಾರಾಗ್ತಿತ್ತು. ಹೇಗೆ ಅಂತ ಕೇಳಿದ್ರೆ ಅಕ್ಕಿಯಲ್ಲಿ ಸಿಗುವಂತ ಶುಗರ್ ಕಂಟೆಂಟ್ ಮತ್ತೆ ಕಬ್ಬಿನಲ್ಲಿ ಸಿಗುವಂತ ಶುಗರ್ ಕಂಟೆಂಟ್ ಅನ್ನ ಪಡೆದುಕೊಂಡು ಈ ethanol ನ ತಯಾರು ಮಾಡ್ತಾ ಇದ್ರು. ಆದ್ರೆ ಏನ್ ಮಾಡ್ತೀರಾ, ಕೋವಿಡ್ ನಂತರದ ಸಂದರ್ಭದಲ್ಲಿ ಅಕ್ಕಿ ದಾಸ್ತಾನು ಕಡಿಮೆ ಆಗ್ಲಿಕ್ಕೆ ಶುರುವಾಯ್ತು. ಮತ್ತೆ ಬೆಂಬಲ ಬೆಲೆ ಸಿಗದೆ ಇರೋ ಕಾರಣಕ್ಕಾಗಿ ರೈತರು ಕಬ್ಬು ಬೆಳೆಯೋದನ್ನು ಕೂಡ ಕಡಿಮೆ ಮಾಡ್ಕೊಂಡಿದ್ದಾರೆ. ಸೊ ಹೀಗಾಗಿ ಇವೆರಡೂ ಕೂಡ ಸರಿಯಾದ ಪ್ರಮಾಣದಲ್ಲಿ ಸಿಗದೆ ಇರೋ ಕಾರಣಕ್ಕಾಗಿ ಕೇಂದ್ರ ಸರ್ಕಾರ ಮೆಕ್ಕೆಜೋಳದ ಮೇಲೆ ಕಣ್ಣು ಹಾಯಿಸ್ತು. ಈ ಅಕ್ಕಿ ಮತ್ತು ಕಬ್ಬಿನಲ್ಲಿ ಹೇಗೆ ಶುಗರ್ ಕಂಟೆಂಟ್ ಸಿಗುತ್ತಲ್ಲ, ಸೊ ಹಾಗೆ ಈ ಮೆಕ್ಕೆಜೋಳದಲ್ಲೂ ಕೂಡ ಸಿಗುತ್ತೆ. ಸೊ ಹಾಗಾಗಿ ಈ ethanol ತಯಾರಿಕೆಗೆ ಮೆಕ್ಕೆಜೋಳವನ್ನ ಬಳಕೆ ಮಾಡ್ಲಾಗುತ್ತೆ. ಆದ್ರೆ ಏನ್ ಮಾಡ್ತೀರಾ, ನಮ್ಮ ರೈತರು ಈ ಮೆಕ್ಕೆಜೋಳವನ್ನ ಬೆಳಿಲಿಕ್ಕೆ ಅಷ್ಟಾಗಿ ಮನಸ್ಸು ಮಾಡ್ತಿಲ್ಲ. ಯಾಕೆ ಅಂತ ಕೇಳಿದ್ರೆ ಮಾರುಕಟ್ಟೆಯಲ್ಲಿ ಇದಕ್ಕೆ ಸರಿಯಾದ ಬೆಂಬಲ ಬೆಲೆ ಇಲ್ಲ. ನೋಡಿ, ಮಾರುಕಟ್ಟೆಯಲ್ಲಿ ಈಗ ರೈತ ಏನು ಕಷ್ಟಪಟ್ಟು ಗೊಬ್ಬರ ಹಾಕಿ ಅದಕ್ಕೊಂದಿಷ್ಟು ಟೈಮ್ ಅನ್ನ ವೇಸ್ಟ್ ಮಾಡಿ ಏನು ಬೆಳೆಯನ್ನ ಬೆಳೆದಿರ್ತಾನಲ್ಲ, ಅದಕ್ಕೆ ಯಾವ್ದು ಕೂಡ ಸರಿಯಾದ ಒಂದು ಬೆಂಬಲ ಸಿಗ್ತಾ ಇಲ್ಲ, ಬೆಂಬಲ ಬೆಲೆ ಸಿಗ್ತಾ ಇಲ್ಲ, ಮತ್ತೆ ಒಂದು ಗೌರವನು ಕೂಡ ಸಿಗ್ತಾ ಇಲ್ಲ. ಸೊ ಹೀಗಾಗಿ ನಾವ್ ಯಾಕೆ ಬೆಳೆಯೋಣ ಅಂತ ಹೇಳಿ ರೈತರು ಕೈ ಚೆಲ್ಲಿ ಕೂತಿದ್ದಾರೆ. ಅವ್ರಿಗೆ ಎಷ್ಟು ಬೇಕು, ಅವರಲ್ಲಿ ಏನಾದ್ರೂ ದನಕರುಗಳಿದ್ರೆ ಅವುಗಳಿಗೆ ಮೇವಾಗಿ, ಮತ್ತೆ ಈ ಕೋಳಿಗಳಿದ್ರೆ ಅವುಗಳಿಗೆ ಮೇವಾಗಿ ಈ ಮೆಕ್ಕೆಜೋಳವನ್ನ ಬೆಳ್ಕೊಳ್ಳೋರ ಸಂಖ್ಯೆ ಇದೆ. ಆದ್ರೆ ಇದನ್ನ ಕಮರ್ಷಿಯಲ್ ರೂಪಕ್ಕಾಗಿ ಬಳಕೆನ ಮಾಡ್ಬೇಕು, ಮಾರಾಟ ಮಾಡ್ಬೇಕು ಅನ್ನೋ ಕಾರಣಕ್ಕಾಗಿ ಮೆಕ್ಕೆಜೋಳವನ್ನ ತಲೆ ಕೆಡಿಸ್ಕೊಂಡು ಯಾರು ಬೆಳೀತಾ ಇಲ್ಲ. ಸೊ ಹೀಗಾಗಿ ಅವ್ರಿಗೆ ಉತ್ತೇಜನ ಕೊಡೋಣ ಅಂತ ಹೇಳಿ ಮತ್ತೆ ಈ ethanol ತಯಾರಿಕೆಗೆ ಅತಿ ಹೆಚ್ಚು ಬೇಡಿಕೆ ಇರುವಂತ ಮೆಕ್ಕೆಜೋಳಕ್ಕೆ ಈಗ ರೈತರಲ್ಲಿ ಮೊರೆ ಹೋಗಿದ್ದಾರೆ ಕೇಂದ್ರ ಸರ್ಕಾರ. ನೀವು ಮೆಕ್ಕೆಜೋಳವನ್ನ ನೆಮ್ಮದಿಯಿಂದ ಆರಾಮಾಗಿ ಬೆಳೆಯಿರಿ, ನಾವು ಅದನ್ನ ಪಡೆದುಕೊಳ್ತೀವಿ ಅಂತಿದ್ದಾರೆ. ಅದ್ರಲ್ಲೂ ಕೇಂದ್ರ ಸರ್ಕಾರ ಈ ಮೆಕ್ಕೆಜೋಳವನ್ನೇ ಯಾಕೆ ಆಯ್ಕೆ ಮಾಡ್ಕೊಳ್ತು ಅಂತಂದ್ರೆ ನೋಡಿ, ethanol ತಯಾರಿಕೆಗೆ ಇದು ಅದರಲ್ಲಿ ಶುಗರ್ ಕಂಟೆಂಟ್ ಏನಿದೆ ಅಲ್ಲ, ಸೊ ಅದು ಕೂಡ ಸಹಕಾರಿ ಆಯ್ತು. ಅದರ ಜೊತೆಗೆ ಅದರ ಜೊತೆಗೆ ಈ ಮೆಕ್ಕೆಜೋಳ ಬೆಳೆಯುವಂತ ಸಂದರ್ಭದಲ್ಲಿ ಇದು ಹೆಚ್ಚಾಗಿ ಆರೈಕೆಯನ್ನ ಕೇಳುವುದಿಲ್ಲ. ಅಂತಂದ್ರೆ ಹೆಚ್ಚು ನೀರ್ ಬೇಕು ಅಂತ ಕೇಳಲ್ಲ, ಹೆಚ್ಚು ಪೋಷಕಾಂಶ ಬೇಕು ಅಂತ ಕೇಳೋದಿಲ್ಲ, ಅಂತಂದ್ರೆ ಹೆಚ್ಚಾಗಿ ಗೊಬ್ಬರ ಹಾಕುವ ಸಂದಿಗ್ಧ ಪರಿಸ್ಥಿತಿಯು ಕೂಡ ಎದುರಾಗುದಿಲ್ಲ. ಸೊ ಹೀಗಾಗಿ ಕೇಂದ್ರ ಸರ್ಕಾರ ಏನ್ ಮಾಡ್ತು ಅಂತಂದ್ರೆ ಈ ಹೆಚ್ಚಾಗಿ ಆರೈಕೆ ಕೇಳದಿರುವಂತಹ ಈ ಮೆಕ್ಕೆಜೋಳವನ್ನೇ ರೈತರು ಹೆಚ್ಚಾಗಿ ಬೆಳೆದು ಬಿಟ್ರೆ ದೇಶಕ್ಕೂ ಕೂಡ ಹೆಚ್ಚು ಲಾಭ ಆಗುತ್ತೆ, ಮತ್ತೆ ರೈತರಿಗೂ ಲಾಭ ಆಗುತ್ತೆ, ಮತ್ತೆ ethanol ತಯಾರಿಕೆಯನ್ನ ಸುಗಮವಾಗಿ ಮಾಡಬಹುದು ಅಂತ ಹೇಳಿ ಈಗ ಕೇಂದ್ರ ಸರ್ಕಾರ ಈ ನಿರ್ಧಾರವನ್ನ ಮಾಡಿದೆ. ಸದ್ಯಕ್ಕೀಗ ಪೆಟ್ರೋಲ್ ಮತ್ತು ಡೀಸೆಲ್ ನಲ್ಲಿ ಶೇಕಡಾ ಹದಿನೈದರಷ್ಟು ಮಾತ್ರ ಈ ethanol ನ ಮಿಶ್ರಣ ಮಾಡಿ ಬಳಕೆನ ಮಾಡ್ತಾ ಇದೆ. ಆದ್ರೆ ಇವರ ಮುಂದಿನ ಗುರಿ ಎಷ್ಟಿದೆ ಅಂತಂದ್ರೆ ಶೇಕಡಾ ಇಪ್ಪತ್ತರಷ್ಟು ಈ ethanol ನ ಪೆಟ್ರೋಲ್ ಮತ್ತು ಡೀಸೆಲ್ ನಲ್ಲಿ ಮಿಶ್ರಣ ಮಾಡಬೇಕು ಅಂತ ಹೇಳಿದೆ. ಆದ್ರೆ ಮುಂದೆ ಎರಡ್ ಸಾವಿರದ ನಲವತ್ತರ ಸಂದರ್ಭದಲ್ಲಿ ಶೇಕಡ ಮೂವತ್ತರಷ್ಟು ಬಳಕೆ ಮಾಡಬೇಕು ಅನ್ನೋ ಒಂದು ಗುರಿಯನ್ನು ಕೂಡ ಇಟ್ಕೊಂಡಿದ್ದಾರೆ. ಸೊ ಇದೆಲ್ಲವೂ ಕೂಡ ಈ ಗುರಿ ಸಾಧಿಸಬೇಕು ಅಂತಂದ್ರೆ ರೈತರು ಹೆಚ್ಚೆಚ್ಚಾಗಿ ಈ ಮೆಕ್ಕೆಜೋಳವನ್ನ ಬೆಳಿಲೇಬೇಕು. ಸೊ ಹೀಗಾಗಿ ಯಾರು ಯಾವ ರೈತ ಈ ಮೆಕ್ಕೆಜೋಳವನ್ನ ಬೆಳಿತಾರಲ್ಲ ಅವ್ರಿಗೆ ಬಂಪರ್ ಗ್ಯಾರಂಟಿ ಅಂತ ಹೇಳ್ಬೋದು. ಆದ್ರೆ ಈಗ ಬರುವಂತ ಪ್ರಶ್ನೆ ಏನು ಅಂತಂದ್ರೆ, ಹಾಗಾದ್ರೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಈ ಮೆಕ್ಕೆಜೋಳವನ್ನು ಕೂಡ ಪಡಿತಾರ ಅಂತಂದ್ರೆ ಹೇಗ್ ಪಡಿತಾರೆ, ನಾವೆಲ್ಲ ಹೋಗಿ ಮಾರಾಟ ಮಾಡೋಣ ಅಂತಂದ್ರೆ ನಿಮ್ಮ ಹತ್ತಿರದ ಕೃಷಿ ಸಹಾಯ ಕೇಂದ್ರಗಳೇನಿರುತ್ತಲ್ಲ, ಸೊ ಅವ್ರಿಗೆ ಹೋಗಿ ನೀವು ಒಂದ್ ಮಾತನ್ನ ಕೇಳಿದ್ರೆ ಅವರು ಇದರ ಕುರಿತಾಗಿ ಇನ್ನಷ್ಟು ಮಾಹಿತಿ ವಿವರಗಳನ್ನ ನಿಮಗೆ ಕೊಡ್ಬೋದು. ಸೊ ಹೀಗಾಗಿ ಮೆಕ್ಕೆಜೋಳ ಮತ್ತೆ ಈ ದ್ವಿದಳ ಧಾನ್ಯಗಳನ್ನ ಬೆಳಿಲಿಕ್ಕೆ ನಮ್ ರೈತರು ಮನಸ್ಸೇನಾದ್ರೂ ಮಾಡಿದ್ರೆ ಅವ್ರಿಗೆ ಲಾಭ ಇದೆ ಅನ್ನೋದು ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಮಾತಾಗಿದೆ. ಬಟ್ ಈ ಕಾಡುವಂತ ಈ ಪ್ರಶ್ನೆ ಏನು ಅಂತಂದ್ರೆ, ಈಗ ಏಕದಳ ಧಾನ್ಯ ಆಗಿರುವಂತ ಮೆಕ್ಕೆಜೋಳ ಮತ್ತೆ ದ್ವಿದಳ ಧಾನ್ಯಗಳನ್ನ ಹೇಗ್ ಬೆಳೆಯೋದು ಅಂತ ಹೇಳಿ ನೋಡಿ. ಈ ದ್ವಿದಳ ಧಾನ್ಯ ಏನ್ ಮಾಡತ್ತೆ, ಮಣ್ಣಿನ ಒಳಗಡೆ ಪೋಷಕಾಂಶವನ್ನ ಫಿಕ್ಸ್ ಮಾಡತ್ತೆ. ಈ ಏಕದಳ ಧಾನ್ಯ ಬೆಳೆ ಮೆಕ್ಕೆಜೋಳ ಏನ್ ಮಾಡತ್ತಂತಂದ್ರೆ ಮಣ್ಣಲ್ಲಿರುವಂತ ಪೋಷಕಾಂಶಗಳನ್ನ ತಿಂದು ಮುಕ್ಕಿ ತಾನು ಕುತ್ಕೊಂಡ್ಬಿಡುತ್ತ ಆರಾಮಾಗಿ. ಆದ್ರೆ ಇವೆರಡನ್ನು ಕೂಡ ಬ್ಯಾಲೆನ್ಸ್ ಮಾಡ್ಬೇಕು ಅಂತಂದ್ರೆ ನೋಡಿ, ದ್ವಿದಳ ಧಾನ್ಯಗಳನ್ನ ಬೆಳೆದ್ರೆ ಮಣ್ಣಿನಲ್ಲಿ ಪೋಷಕಾಂಶ ಹೆಚ್ಚಾಗತ್ತೆ, ಈ ಏಕದಳ ಧಾನ್ಯ ಬೆಳೆದ್ರೆ ಮಣ್ಣಲ್ಲಿರುವಂತ ಪೋಷಕಾಂಶವೆಲ್ಲ ಹೋಗ್ಬಿಡತ್ತೆ. ಸೊ ಹೀಗಾಗಿ ಈ ಮೆಕ್ಕೆಜೋಳವನ್ನೇ ತೋಟ ತುಂಬೆಲ್ಲ ಬೆಳ್ಕೊಂಡ್ ಕುತ್ಕೊಂಡ್ರೆ ಏನಾಗುತ್ತಂದ್ರೆ ಮಣ್ಣಿನಲ್ಲಿರುವಂತ ಪೋಷಕಾಂಶವೆಲ್ಲವೂ ಕೂಡ ನಿರ್ನಾಮ ಆಗ್ಬಿಡತ್ತೆ, ಹಾಳಾಗ್ಬಿಡತ್ತೆ. ಸೊ ಹಾಗಾಗಿ ಈ ಎರಡೂ ಬೆಳೆಗಳನ್ನ ಬೆಳ್ಕೊಂಡು ನಮ್ಮ ಮಣ್ಣಿನಲ್ಲಿ ಪೋಷಕಾಂಶವನ್ನ ಬ್ಯಾಲೆನ್ಸ್ ಮಾಡ್ಕೊಳ್ಬೋದು. ಹೇಗೆ ಅಂತಂದ್ರೆ, ಒಂದು ಸಾಲನ್ನ ನೀವು ಏಕದಳ ಧಾನ್ಯ ಮೆಕ್ಕೆಜೋಳವನ್ನ ಬೆಳ್ಕೊಳ್ಳಿ, ಇನ್ನೊಂದು ಸಾಲನ್ನ ನೀವು ದ್ವಿದಳ ಧಾನ್ಯಗಳನ್ನ ಹಾಕೊಳ್ಳಿ. ಆಗೇನಾಗುತ್ತೆ, ನಿಮ್ಗೆ ಸಮ ಪ್ರಮಾಣದಲ್ಲಿ ಪೋಷಕಾಂಶ ಬ್ಯಾಲೆನ್ಸ್ ಆಗ್ಲಿಕ್ಕೆ ಶುರುವಾಗುತ್ತೆ. ಈಗ ನೀವು ಮೆಕ್ಕೆಜೋಳದಿಂದ ನಿಮ್ಮ ಮಣ್ಣಿನಲ್ಲಿರುವಂತಹ ಪೋಷಕಾಂಶಗಳ ಹೋಗೋದಿಲ್ಲ, ಹೊರೆ ಆಗೋದಿಲ್ಲ. ಇನ್ನೊಂದು ಕಡೆಗೆ ನಿಮ್ಗೆ ಈ ದ್ವಿದಳ ಧಾನ್ಯದಿಂದ ಮಣ್ಣಿನಲ್ಲಿ ಪೋಷಕಾಂಶ ಫಿಕ್ಸ್ ಆಗತ್ತೆ, ನಿಮಗೆ ಅದರಿಂದ ಲಾಭವೂ ಕೂಡ ಸಿಗತ್ತೆ. ಸೊ ಈ ರೀತಿಯಾಗಿ ಈ ಜೋಡಿ ಬೆಳೆಗಳನ್ನ ಬೆಳೆದು ಹೆಚ್ಚು ಲಾಭವನ್ನ ಪಡೆದುಕೊಳ್ಳಿ ಅನ್ನೋದೇ ನಮ್ಮ ಈ ಒಂದು ವಿಡಿಯೋದ ಉದ್ದೇಶ ಆಗಿತ್ತು. ಈ ಒಂದು ಮಾಹಿತಿಯ ಬಗ್ಗೆ ನಿಮ್ಗೆ ಏನ್ ಅನಿಸ್ತು, ಹಾಗೆ ಈ ಒಂದು ವಿಚಾರದ ಬಗ್ಗೆ ನಿಮ್ಗೆ ಏನ್ ಅನಿಸ್ತು ಅನ್ನೋದ್ರ ಬಗ್ಗೆ ಕಾಮೆಂಟ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಶೇಷ ವಿಚಾರದೊಂದಿಗೆ ಸಿಗೋಣ. ನಮಸ್ಕಾರ.